ಮಂಡ್ಯದ ನಿಮಿಷಾಂಬ ದೇವಾಲಯ ಈಗ ಶ್ರೀಮಂತ ದೇವಾಲಯಗಳ ಪಟ್ಟಿಗೆ ಸೇರ್ಕೊಂಡಿದೆ. ಶ್ರೀರಂಗಪಟ್ಟಣ ಸಮೀಪದ ಗಂಜಾಂ ಬಳಿಯ ದೇವಾಲಯ ಇದು. ಆದಾಯದಲ್ಲಿ ಪ್ರಸಿದ್ಧ ದೇಗುಲವನ್ನ ಹಿಂದಿಕ್ಕಿದೆ ತಾಯಿ ನಿಮಿಷಾಂಬ ದೇವಾಲಯ. ವಾರ್ಷಿಕ ಐದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ಆದಾಯವನ್ನ ತರುವಂತಹ ಎ ದರ್ಜೆಯ ದೇಗುಲಕ್ಕೂ ಕೂಡ ಇದು ಸೇರ್ಪಡೆಗೊಂಡಿರುವಂಥದ್ದು. ರಾಜ್ಯ ಮುಜರಾಯಿ ಇಲಾಖೆಯ ಎ ದರ್ಜೆಯ ದೇಗುಲ ಇದಾಗಿದೆ. ಸದ್ಯಕ್ಕೆ ನಿಮಿಷಾಂಬ ದೇಗುಲಕ್ಕೆ ಲಕ್ಷಾಂತರ ಭಕ್ತಾದಿಗಳು ಭೇಟಿಯನ್ನು ಕೊಡ್ತಾ ಇರ್ತಾರೆ. ಹೀಗಾಗಿ ಅವರಿಂದ ಬಂದಂತಹ ಕಾಣಿಕೆ ಏನಿದೆ, ಆ ಕಾಣಿಕೆಯ ಮುಖಾಂತರವಾಗಿ ವಾರ್ಷಿಕವಾಗಿ ನಿಮಿಷಾಂಬ ದೇವಾಲಯಕ್ಕೆ ಐದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ಆದಾಯ ಬಂದಿದೆ. ಹೀಗಾಗಿ ನಿಮಿಷಾಂಬ ದೇವಾಲಯ ಕೂಡ ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ಬರುತ್ತೆ. ರಾಜ್ಯ ಮುಜರಾಯಿ ಇಲಾಖೆಯ ಎ ದರ್ಜೆಯ ಒಂದು ದೇಗುಲ ಎಂಬ ಪಟ್ಟಿಗೂ ಕೂಡ ಈಗ ಸೇರ್ಕೊಂಡಿರುವಂಥದ್ದು. ಭಕ್ತಾದಿಗಳು ಹೆಚ್ಚಾಗಿ ಅಲ್ಲಿಗೆ ಬರ್ತಾ ಇರೋದ್ರಿಂದ ಸಹಜವಾಗಿ ಆದಾಯ ಕೂಡ ಹೆಚ್ಚಾಗ್ತಾ ಇದೆ. ತಾಯಿ ನಿಮಿಷಾಂಬ ದರ್ಶನವನ್ನು ಪಡೆಯೋದಕ್ಕೆ ಭಕ್ತಾದಿಗಳು ಕೂಡ ಬರ್ತಾನೆ ಇರ್ತಾರೆ. ಹೀಗಾಗಿ ಆದಾಯದಲ್ಲೂ ಕೂಡ ದೇವಸ್ಥಾನಕ್ಕೆ ಈಗ ಬಂಪರ್ ಬಂದಿರುವಂಥದ್ದು. ರಾಜ್ಯ ಮುಜರಾಯಿ ಇಲಾಖೆ ಎ ದರ್ಜೆಗೂ ಕೂಡ ಈ ದೇವಾಲಯವನ್ನ ಈಗ ಸೇರಿಸಲಾಗಿದೆ. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಮಂಡ್ಯ ಪ್ರತಿನಿಧಿ ರಾಘವೇಂದ್ರ, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಘವೇಂದ್ರ, ನೋಡ್ತಾ ಇದ್ದೀವಿ ನಿಮಿಷಾಂಬ ದೇವಾಲಯದ ವಾರ್ಷಿಕ ಆದಾಯ ಈಗ ಹೆಚ್ಚಾಗಿರುವಂಥದ್ದು, ಎ ದರ್ಜೆಗೂ ಕೂಡ ಸೇರಿಸಲಾಗಿದೆ. ಇನ್ನು ಮಂಡ್ಯದ ನಿಮಿಷಾಂಬ ದೇವಾಲಯ ಈಗ ಶ್ರೀಮಂತ ದೇವಾಲಯ ಆಗಿರುವಂಥದ್ದು. ರಾಜ್ಯ ಮುಜರಾಯಿ ಇಲಾಖೆಯಿಂದ ಈಗ ಪ್ರಕಟಗೊಂಡಿದೆ ಈ ಒಂದು ಆದೇಶ ಕೂಡ. ಸದ್ಯಕ್ಕೆ ಏನೆಲ್ಲ ಕ್ರಮಗಳನ್ನು ಕೈಗೊಂಡ ಅಂತಂದ್ರೆ ಭಕ್ತಾದಿಗಳು ಕೂಡ ಅಲ್ಲಿಗೆ ಬರ್ತಾನೆ ಇರ್ತಾರೆ, ಅದರಿಂದ ಆದಾಯ ಹೆಚ್ಚಾಗಿದೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ಆಡಳಿತ ಮಂಡಳಿ ಇನ್ನೂ ಇಂಪ್ರೂವ್ಮೆಂಟ್ ಅನ್ನ ಮಾಡೋದಕ್ಕೆ ಏನೆಲ್ಲ ಕ್ರಮಗಳನ್ನು ಕೈಗೊಂಡಿದೆ ಅಂತ ಅಲ್ಲಿ.
ಹಾ ಎಸ್ ವಿಶ್ವನಾಥ್, ಏನು ಮಂಡ್ಯ ಜಿಲ್ಲೆಯ ಪ್ರಬಲ ಶಕ್ತಿ ದೇಗುಲಗಳಲ್ಲಿ ಒಂದಾಗಿರುವಂತಹ ಶ್ರೀರಂಗಪಟ್ಟಣದ ನಿಮಿಷಾಂಬ ದೇವಾಲಯ ಏನಿದೆ, ಇದು ಇದೀಗ ಆ ಮಂಡ್ಯ ಜಿಲ್ಲೆಯ ಶ್ರೀಮಂತ ದೇಗುಲವಾಗಿ ಹೊರಹೊಮ್ಮಿರುವಂತದ್ದು. ಏನೀಗ ಶ್ರೀ ಶ್ರೀರಂಗಪಟ್ಟಣದ ಗಂಜಾಂನಲ್ಲಿರುವಂತಹ ಈ ಒಂದು ನಿಮಿಷಾಂಬ ದೇವಾಲಯ ವಾರ್ಷಿಕ ಆದಾಯ ಐದು ಪಾಯಿಂಟ್ ತೊಂಬತ್ತೆರಡು ಕೋಟಿಗೆ ಇರುವಂತದ್ದು. ಈ ಮೂಲಕ ಏನು ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಆದಾಯವನ್ನು ತರುವಂತಹ ಒಂದು ಮುಜರಾಯಿ ದೇಗುಲದ ವ್ಯಾಪ್ತಿಗೆ ಈ ಒಂದು ದೇಗುಲ ಸೇರಿದೆ. ಹಾಗಾಗಿ ಕೂಡ ಈಗ ನಿಮಿಷಾಂಬ ದೇಗುಲ ಈಗ ಜಿಲ್ಲೆಯ ನಂಬರ್ ಒನ್ ದೇಗುಲ ಅಂತ ಹೇಳಲಾಗುತ್ತೆ. ಜೊತೆಗೆ ಎ ದರ್ಜೆಯ ದೇಗುಲಗಳಲ್ಲಿ ಇದು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿದೆ. ಆ ಎರಡನೇ ಸ್ಥಾನದಲ್ಲಿ ಶ್ರೀರಂಗಪಟ್ಟಣದ ರಂಗನಾಥ ದೇಗುಲ ಇದೆ, ಮೂರನೇ ಸ್ಥಾನದಲ್ಲಿ ಈಗ ಚೆಲುವನಾರಾಯಣ ಸ್ವಾಮಿ ದೇಗುಲ ಇರುವಂತದ್ದು. ಈ ಎರಡು ಹಿಂದೆ ಈ ಹಿಂದೆ ಏನು ಚೆಲುವನಾರಾಯಣ ಸ್ವಾಮಿ ದೇಗುಲ ಮತ್ತೆ ರಂಗನಾಥ ಸ್ವಾಮಿ ದೇಗುಲಕ್ಕೆ ಹೆಚ್ಚಿನ ವಾರ್ಷಿಕ ಆದಾಯ ಬರ್ತಿತ್ತು. ಆದ್ರೆ ಈಗ ಭಕ್ತರ ಸಂಖ್ಯೆ ನಿಮಿಷಾಂಬ ದೇವಿಗೆ ಹೆಚ್ಚಾದ ಕಾರಣದಿಂದ ಈಗ ಈ ಒಂದು ವಾರ್ಷಿಕ ಆದಾಯದ ಮೂಲಕ ಇದು ಎ ದರ್ಜೆಯಲ್ಲಿ ಪ್ರಥಮ ದೇಗುಲ ಆಗಿದೆ, ಅಂದ್ರೆ ಮೊದಲ ದೇಗುಲ ಶ್ರೀಮಂತ ದೇಗುಲ ಆಗಿ ಹೊರಹೊಮ್ಮಿರುವಂತದ್ದು. ಹಾಗಾಗಿನೇ ಕೂಡ ಈಗ ಈ ಒಂದು ನಿಮಿಷಾಂಬ ದೇವಾಲಯದಲ್ಲಿ ಈಗ ಸಾಕಷ್ಟು ಭಕ್ತರು ಬರ್ತಾ ಇದ್ದಾರೆ. ಜೊತೆಗೆ ಕಾಣಿಕೆಯನ್ನು ಕೂಡ ಹಾಕ್ತಾ ಇದ್ದಾರೆ. ಜೊತೆಗೆ ಕಾಣಿಕೆ ಬರೋದ್ರಿಂದ ಈ ಭಾಗದಲ್ಲಿ ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನು ಕೂಡ ಆಡಳಿತ ಮಂಡಳಿ ಮಾಡ್ತಾ ಇದೆ. ಈಗಾಗಲೇ ಕೂಡ ನಿತ್ಯ ದಾಸೋಹವನ್ನ ಹೊಂದಿರುವಂತಹ ಜಿಲ್ಲೆಯ ಏಕೈಕ ದೇಗುಲವಾಗಿ ಈಗ ಆ ಶ್ರೀರಂಗಪಟ್ಟಣದ ಏನು ನಿಮಿಷಾಂಬ ದೇಗುಲ ಪಾತ್ರ ಆಗಿರುವಂತದ್ದು. ಈಗಾಗಲೇ ಕೂಡ ನಿಮಿಷಾಂಬ ದೇಗುಲದಲ್ಲಿ ಪ್ರತಿನಿತ್ಯವೂ ಕೂಡ ಅನ್ನದಾಸೋಹ ನಡೀತಾ ಇದೆ. ಜೊತೆಗೆ ಇಲ್ಲಿಗೂ ಕೂಡ ಸಾಕಷ್ಟು ಆ, ಭಕ್ತರು ಕೂಡ ಈ ರಾಜ್ಯವೂ ಸೇರಿದಂತೆ ಹೊರ ರಾಜ್ಯಗಳಿಂದಲೂ ಸಾಕಷ್ಟು ಭಕ್ತರ ಸಂಖ್ಯೆ ಕೂಡ ಇದೆ. ಯಾಕೆಂದ್ರೆ ಏನು ನಿಮಿಷಾಂಬ ದೇವಿ ಇದೆ, ಈ ಒಂದು ನಿಮಿಷಾಂಬ ದೇವಿಗೆ ಆ ಕ್ಷಣಾರ್ಧದಲ್ಲಿ ಅಂದ್ರೆ ನಿಮಿಷದಲ್ಲಿ ಮಾದ ಒಂದು ಸಮಸ್ಯೆಯನ್ನು ಪರಿಹರಿಸುವಂತ ಶಕ್ತಿ ಇರೋ ಕಾರಣಕ್ಕಾಗಿನೇ ಈಗ ಸಾಕಷ್ಟು ಭಕ್ತಗಣವನ್ನ ಈ ಒಂದು ದೇವಿ ಹೊಂದಿರುವಂತದ್ದು. ಈ ಕಾರಣಕ್ಕಾಗಿನೇ ಈಗ ಈ ಒಂದು ದೇಗುಲ ಸಾಕಷ್ಟು ಅಭಿವೃದ್ಧಿ ಆ ಮತ್ತೆ ಆ ವಾರ್ಷಿಕ ಆದಾಯವನ್ನು ತರುವಲ್ಲಿ ಯಶಸ್ವಿಯಾಗಿದೆ. ಹಾಗಾಗಿ ಕೂಡ ಏನು ಮುಜರಾಯಿ ಇಲಾಖೆ ಈ ಒಂದು ದೇಗುಲದಲ್ಲಿ ಈಗ ಮತ್ತಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡ್ಬೇಕು ಅಂತ ಹೇಳಿ ಭಕ್ತರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಜೊತೆಗೆ ಆಡಳಿತ ಮಂಡಳಿ ಕೂಡ ಈಗ ಏನೀಗ ದೇಗುಲದ ಆ ಅಕ್ಕಪಕ್ಕದಲ್ಲಿ ಏನಿದೆ ಅವೆಲ್ಲವನ್ನು ಕೂಡ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು, ಭಕ್ತರಿಗೆ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಇರೋದು ಅವೆಲ್ಲವನ್ನ ಕಲ್ಪನೆ ಕಲ್ಪಿಸೋದಕ್ಕೆ ಕೂಡ ಈಗ ಸಾಕಷ್ಟು ಕೆಲಸವನ್ನು ಕೂಡ ಮಾಡ್ಲಿಕ್ಕೆ ಮುಂದಾಗಿರುವಂತದ್ದು. ವಿಶ್ವನಾಥ್.
ಧನ್ಯವಾದ ರಾಘವೇಂದ್ರ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಆ ಸೈಡ್ ಒಂಚೂರು ಹಂಗೆ ಸಾಕು. ಹಿಂದೆ ಕಾಣಿಸ್ಬೇಕು. ಫೋಟೋ ಹಾಕೊಳ್ಳಿ, ಫೋನ್ ಹಾಕೊಳ್ಳಿ ಸಾಕು.
ರಕ್ಷಾಂಗ ಆಲಯಾಮಿ ರಕ್ಷ ಮಾಂ ಪುರುಷೋತ್ತಮ ರಕ್ಷ ರಕ್ಷ ಜಗನ್ಮಯೇ. ಶಂಭೋ ಶಂಕರ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.